ಕಿಪ್ಪಿ, ಮುತ್ತುನ್ ಜೋಡಿ ಏನೋ ಇಂಪಾರ್ಟೆಂಟ್ ಮಾತಾಡ್ಬೇಕ, ಮುತ್ತುನ್ ಕರ್ಕೊಂಬ ಅಂತೇಳಿ ನಂಗೆ ಕಳ್ಸಿದ್ದೆಲ್ಲ. ನಾ ಹೋಗಿ ಮುತ್ತುನ್ ಕರ್ಕೊಂಬಂದೇನಿ. ಏನ್ ಮಾತಾಡ್ತಿ ಮಾತಾಡ.
ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ?
ಕಿಪ್ಪಿ ಕಡೆ ದುಡ್ಡು ಇಸ್ಕೊಂಡೆ ಅನ್ಪ ಮುತ್ತು.
ಹೌದು ಗುರು, ದುಡ್ಡು ಇಸ್ಕೊಂಡಿದ್ದೀನಿ.
ಇಸ್ಕೊಂಡೆ ಯಾವ್ದಿಲ್ ದುಡ್ಡು, ಮತ್ತೆ ಯಾವಾಗ ಕೊಡ್ತಿ?
ವೇಟ್ ಮಾಡು ಸ್ವಲ್ಪ.
ಕಿಪ್ಪಿ, ಇವ ರೊಕ್ಕ ಕೊಡ್ತಾನ, ವೇಟ್ ಮಾಡ್ಬೇಕಂತೆ. ನೀವೊಂದ್ ಮಾತ್ ಕೇಳವಂಗ.
ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ? ಆ ದುಡ್ಡು ಕೊಡು ಅಂತ ಅಷ್ಟೇ ಕೇಳ್ತಾ ಇದೀನಿ.
ಅಷ್ಟ ಕೇಳಕ್ ಕುಂತಾಳ, ನೀ ರೊಕ್ಕ ಕೊಡ್ತೀಯೋ ಇಲ್ಲ ನಮ್ ಕಿಪ್ಪಿದೆ?
ವೇಟ್ ಮಾಡು ಸ್ವಲ್ಪ.
ಮತ್ ವೇಟ್ ಮಾಡ್ಬೇಕ? ಯಾವ ಲೇವ ಕಿಪ್ಪಿ ರೊಕ್ಕ ಇಸ್ಕೊಂಡ್ ಕಿಪ್ಪಿಗೆ ಕೊಡಕ್ ಒಲ್ಲೆ ಅಂತೆಲ್ಲ ಪಾಪ. ತುರೆಮಣಿ ಕಾಕ, ನೀವೊಂದ್ ಮಾತ್ ಹೇಳಿ ಹಂಗ್ ಬರಬರಿ.
ಏ ಮುತ್ತು,
ಕೇಳಿಸ್ಕೊ ಮುತ್ತು, ಕಾಕ ಏನೋ ಹೇಳಾಕುಂತಾನೆ.
ನೀ ಎಂತ ಮೋಸಗಾರ ಅಂತ ಇಡೀ ಕರ್ನಾಟಕ ಗೊತ್ತು.
ಹೌದಾ ಮುತ್ತು? ಇಡೀ ಕರ್ನಾಟಕಕ್ಕೆ ಗೊತ್ತಾಗೈತಂದ್ರ ನೀ ಎಷ್ಟು ಮೋಸ ಮಾಡಿರ್ಬೋದು ಪಾಪ ನಮ್ ಕಿಪ್ಪಿಗೆ.
ನಂಗೆ ಅವಳು ಮೋಸ ಮಾಡುವ ಉದ್ದೇಶ ನಂಗೆ ಯಾವುದೇ ಇಲ್ಲ ಗುರು.
ಮತ್ತಕಿ ಕೊಟ್ಟಿದ್ ದುಡ್ಡರ ವಾಪಸ್ ಕೊಡಪ್ಪ ಪಾಪ.
ದುಡ್ಡು ಕೊಡಕ್ ಆಗುತ್ತೆ ಅಂದ್ರೆ ದುಡ್ಡು ಕೊಡು, ಇಲ್ಲ ಅಂದ್ರೆ ಸುಮ್ನೆ ಇರು.
ನೀ ಅಳಬ್ಯಾಡ ಸುಮ್ಮಿರ್ ಕಿಪ್ಪಿ, ನಮ್ಮ ಮಾವ ನಿನಗ್ ನ್ಯಾಯ ಕೊಡ್ಸಕ್ ಪಂಚಾಯತಿಗ್ ಬಂದ ಬರ್ತಾನೆ.
9 ಗಂಟೆಗೆ ಒಬ್ಬನ ಬರ್ತಾನೆ.
ನಿನ್ ಜೋಡಿ ನಾನು ಬರ್ತೇನೆ ಮಾವ.
ಬಾರಲೇ ಕರಿಯ.
ಬಡ್ಡಿ ಮಗಂಗ್ ಐತೆ ಇವತ್ತು.
ಹಲೋ.
ಏ ಥೂ ಚಪ್ರಿ ನನ್ ಮಗನೇ, ಬೇರ್ಸಿ ನನ್ ಮಗನೇ, ಅಲ್ಕ ನನ್ ಮಗನೇ, ಏನ ಬಂದಿರೋದ್ ನಿಂಗೆ? ನಂಗ್ ಬತ್ತಿರೋ ಕೋಪಕ್ಕೆ ನಮ್ಮ ಮನೆ ಹತ್ರ ಇರೋ ಬೀದಿ ನಾಯ್ಕ ಸಾಮಾನ್ ಬಾಯ ಕಗಸ್ಬಿಡ್ತೀನಿ ನಂಗೆ ಬೀಜದ ಸಮೇತ.
ನಾನೇನೋ ಮಾಡ್ದೆ?
ನಿಮ್ಗಳಿಂದ IPL stop ಆಗೋಯ್ತಲ್ಲ ಲೇ. 17 ವರ್ಷ, 17 ವರ್ಷ ಆದ್ಮೇಲೆ ಹೆಂಗ RCB ಸಲ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ಇತ್ತು. ನೀವಿಂದ ಅದನ್ನೂ ಕ್ಲೋಸ್ ಮಾಡಿಸ್ಬಿಟ್ರಲ್ಲ.
ಹಲೋ, ನೀನ್ IPL ಹೋದೆ, ನಾನು ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಿ 5 ದಿವಸ ಆಗೈತೆ. ಮನೇಲಿ ರೇಷನ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ನಮ್ ಕಷ್ಟ ನಮಗ್ ಗೊತ್ತು.
ನಿಮ್ಮಿಂದನೇ ಆಗಿದೀವಲ್ಲ. ಅಲ್ಲ, ತೆಂಗಿನ ಮರದ ಗರಿ ಕೆಳಗ್ ಬಂದಿರ ಅಲ್ಲಿ ಬೆಳಗಾವಲ್ಲಿ. ಹಾ, ಮನೇಲಿ ರೇಷನ್ ಇಲ್ಲ ಅಂದ್ರೆ ಕಾಶ್ಮೀರ್ ಬೇಕು ನಿಮ್ಗೆ. ಹಲೋ, ಪ್ಯಾಕ್ ಚಪ್ರಿ.
ಯಾರು ಬ್ರೋ ಕಾಲಲ್ಲಿ? ಅಯ್ಯೋನ ಕಾನ್ಫರೆನ್ಸ್ ಹಾಕು, ಕಾನ್ಫರೆನ್ಸ್ ಹಾಕು, ನಂಗೆ ಬೇಗ ಕಾನ್ಫರೆನ್ಸ್ ಹಾಕು.
ಆಯ್ತಾಯ್ತು, ಹಾಕ್ತೀನಿ ನೋಡು.
ಹಲೋ. ಥೂ ಹಲ್ಕ ನನ್ ಮಗನೇ, ಲೋಪರ್ ನನ್ ಮಗನೇ, ಚಪ್ರಿ ನನ್ ಮಗನೇ, ತೊಟ್ಟಿ ನನ್ ಮಗನೇ, ನಿಮ್ಮಿಂದ IPL ನಿಂತೋಯ್ತಲ್ಲೋ.
ಹಾ, ಕೇಳ ಮಚ್ಚ, ಅದು RCB Lucknow match ಇತ್ತು ನಿನ್ನೆ. ನಿನ್ನೆ RCB ಗೆದ್ದಿದ್ರೆ ಇದುವರೆಗೂ ಔಟ್ ಸೈಡ್ 7 ಮ್ಯಾಚಸ್ ಯಾರು ಗೆದ್ದಿರಲಿಲ್ಲ. ನಮ್ದು ರೆಕಾರ್ಡ್ ಆಗ್ಬಿಡೋದು ಅವತ್ತು.
ಲೋ, ನಿಮ್ದಾರು ಮ್ಯಾಚ್ ಕಂಪ್ಲೀಟ್ ಆಗಿ ನಿಲ್ಸಿದ್ರು. ನಮ್ದು ಗೆಲ್ಲೋ ಮ್ಯಾಚ್ ಆಲ್ರೆಡಿ 10 ಓವರ್ಗೆ 122 ಹೊಡೆದ್ಬಿಟ್ಟಿದ್ವಿ. ಬಿಟ್ಟಿದ್ರಿ 250 ಟಾರ್ಗೆಟ್ ಕೊಟ್ಟು ಆರಾಮಾಗಿ ಡಿಫೆಂಡ್ ಮಾಡ್ಬಿಡ್ತಿದ್ವಿ. ಅಂತ ಮ್ಯಾಚ್ ನ ಮಧ್ಯದಲ್ಲೇ ನಿಲ್ಸ್ಬಿಟ್ರಲ್ಲೋ.
ಥೂ ನನ್ ಮಕ್ಕಳ, ನೀವು ಮನುಷ್ಯರ. ಅದು ಏನು ಡ್ರೋನ್ ಅಲ್ಲಿ ಮಿಸೈಲ್ ಕಳ್ಸಿರೋದು.
ಹ್ಞೂ, ಅದು ಡ್ರೋನ್. ಇಲ್ಲೆಲ್ಲ ಯೂಟ್ಯೂಬರ್ಸ್, ಟ್ರಾಫಿಕ್ ಪೊಲೀಸ್ ಯೂಸ್ ಮಾಡ್ತಾರೆ ಡ್ರೋನ್ ನ. ನಿಮ್ ಡ್ರೋನ್ ನ ಬೀಟ್ ಮಾಡಕ್ ಡಿಫೆಂಡ್ ವೆಹಿಕಲ್ ಬೇಡ, ನಮ್ ಫ್ರೆಂಡ್ ಕಲ್ಲೋರ್ ಓಡಿಸ್ಬಿಡ್ತಾನೆ.
ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ, ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಕಿಪ್ಪಿ, ಈಗ ನಿಂದ ಬ್ರೇಕಪ್ ಆಗೈತಲ್ಲ, ಯಾವ್ದಾರ ಪರ್ಸೆಂಟ್ ಮಾರಿದ ಬಂದ್ ನಿನಗೆ ಲವ್ ಗಿವ್ ಅಂತೇಳಿ ಪ್ರಪೋಸ್ ಮಾಡಿದ್ರೆ ನೀ ಅವ್ರ ಲವ್ ಒಪ್ಕೊಂತಿ?
ಏನು?
ಏ ಇಲ್ಲ.
ಏ ಕಿಪ್ಪಿ ಕೀರ್ತಿ.
ತಡಿ ಬೇ ದೊಡವ, ನಾರ ಮಾತಾಡಿ ನಾನು ಡೌಟ್ ಕ್ಲಿಯರ್ ಮಾಡ್ಕೊಂತೇನೆ, ತಡಿ ಸ್ವಲ್ಪ.
ಹೇಳ್ ಕಿಪ್ಪಿನಿ.
ಕ್ವಶನ್.
ಕ್ವಶನ್ ಕೇಳ ಇನ್ನೊಮ್ಮೆ ಕರೆಕ್ಟ್ ಆಗಿ ಕೇಳಿಸ್ಕೊ. ಈಗ ನಿಂದ ಬ್ರೇಕಪ್ ಆಗೈತಲ್ಲ, ಯಾರ ಹುಡುಗರು ಬಂದ ನಿನಗೆ ಪ್ರಪೋಸ್ ಮಾಡಿದ್ರ ನೀ ಒಪ್ಕೊಂತೀಯೋ ಇಲ್ಲ?
ರಜಾ ಕೇಳ್ಕೊ.
ಕಿಪ್ಪಿ.
ಯಾರಪ್ಪ ಇವ ಕಪಿ?
ಬೇಡ ಕಿಪ್ಪಿ.
ಬೇಡ ಏನ್ ಹೇಳ್ ಕಿಪ್ಪಿ, ನಾ ಕೇಳಾಕುಂತೇನಿಲ್ಲ ನಿನಗೆ. ಅಕ್ಕ, ನೀ ಯಾಕೆ ಬಂದಿ ಅಕ್ಕ? ಹೇಳಕ್ಕ.
ಜ್ಯೂಸ್ ಕುಡತಿ ಬಾಣ.
ನಿಮ್ಮೆಲ್ಲಾ ಜೊತೆ ಸೇರಿ ತಿಕ್ಲಾಬಿಟ್ಟೆ ನೋಡ್ ನಾನು.
ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದೀನಿ.
ನನ್ ಜೊತೆ ಸೇರ್ಕೊಂಡ್ ತಿಕ್ಲಾದ ಕಿಪ್ಪಿ ನೀನು? ಹುಲಿ, ನೀ ಯಾರ್ ಸವನ್ ತಿಕ್ಲಾಗಿಪ್ಪ?
ಕಿಪ್ಪಿ ಕೀರ್ತಿ.
ಇವ್ ಒಬ್ನ ಅಲ್ಲ, ಇನ್ನೂ ಬಾಳ ಮಂದಿ ಅದಾರ. ಅದ ಅಲ್ಲೊಬ್ಬ ಬಂದ ನೋಡು.
ಕಿಪ್ಪಿ, I love you ಕಣೆ.
ಈಗ ಹೇಳ ಕಿಪ್ಪಿ, ನೀ ಯಾರನ್ನ ಲವ್ ಮಾಡ್ತಿ?
ಏ, ಲವ್ ಗಿವ್ ಮನೆ ಹಾಳಾಗುವಾಗ.
ಈ ಕೆಟ್ಟ ಜಗತ್ತಲ್ಲಿ 2 ನಿಮಿಷಕ್ಕೊಂದ್ ಪುಟ್ಟು ಸ್ವರ್ಗ ತೋರ್ಸ್ತೀನಿ ಬಾ. ಕುಚಿ ಕುಚಿ ಕುಚಿ.
ಏ, ದೂರ ಇರು, ದೂರ ಇರು, ದೂರ ಆಗು. ನಂಗೇನ್ ಬೇಡ ಸ್ವರ್ಗ ಗಿರ್ಗ ಇಲ್ಲ, ಎಲ್ಲ ನೋಡಿ ನಾನು.
ಅಲ್ಲ ಚಿನ್ನು, ಒಂದ್ 2 ನಿಮಿಷ.
ಏ, ಹುಡುಗ ಕಣ ನಾನು, ಬೇವರ್ಸಿ.
ನಾನು ಹುಡುಗ ಹುಡುಗಿ ಅಂತ ಭೇದ ಭಾವ
ನಾನ್ ಬರ್ತೀನಿ, ನಾನ್ ಬರ್ತೀನಿ, ಬೇವರ್ಸಿ, ಭೇದ ಭಾವ ನಾನ್ ಬೇಡ ಬೇಡ, ನಂಗೆ ಯಾವ
ಅಲ್ಲ, 2 ನಿಮಿಷಕ್ಕೆ ಏನೋ ಒಂಚೂರು ಸ್ವರ್ಗ ತೋರ್ಸೋಣ ಅಂತ ಬಿಡಪ್ಪ, ಹೋಯ್ತೀನಿ.
ತೊಲಗು ತೊಲಗು ಫಸ್ಟ್ ಇಲ್ಲಿಂದ. ನಿನ್ನಂತ ಇದ್ರೆ ಹುಡುಗರು ರೋಡಲ್ಲಿ ಓಡಾಡ.
50 ರೂಪಾಯಿ ಕೊಡ್ತೀನಿ, ಬತ್ತೀಯಾ?
ಹೋಗೋ ಚಪ್ರಿ, ಹೋಗೋ. ಏ, ಎಲ್ ಬಂದ್ ತಗ್ಲಾಕಬಿಟ್ಟೆ ಗುರು, ಮುಂದಕ್ಕೆ ಹೋಗಕ್ಕಾಗಲ್ಲ, ತಿರ್ಗಾಕಾಗಲ್ಲ. ನಿಧಾನಕ್ಕೆ ರಿವರ್ಸ್ ಗೇರ್ ಹಾಕೊಂಡ್ ಆಚೆ ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ಬ್ಯಾಕ್ ಎಲ್ಲ ಡಿಸೈನ್ ಡಿಸೈನ್ ಟ್ಯಾಟೂಗಳ ಬಿಡ್ತವೆ. ಅಬ್ಬಾ, ಸದ್ಯ ಗುರು, ಹೆಂಗೋ ಬಂದೆ.
ಓ ಕರಿಯ, ಏನ್ ಸಮಾಚಾರ?
ಏ, ಹೋಗ ನಿನ್ನ ಅಕ್ಕ.
My wife, my sukoon.
ನನ್ನ ಕಣ್ಣಿಂದ ಇಂಥ ಪರಿಸ್ಥಿತಿ ನೋಡುದ್ ಬರ್ತೈತೆ ಅಂತೇಳಿ ನನಗ್ ಮೊದ್ಲ ಗೊತ್ತಿದ್ರೆ ನನ್ನ ಕಣ್ಣು ಇಷ್ಟೊತ್ತಿಗೆ ಯಾವ್ದಾರ ದವಾಖಾನೆಗ್ ದಾನ ಮಾಡಿಬಿಟ್ಟಿರ್ತಿದ್ದೆ. ಇಂಥದೆಲ್ಲ ಪವಾಡ ನಮ್ ಜೀವನದಾಗು ನಡಿಬೇಕಂದ್ರೆ ಯಾವ ಗುಡಿಗೆ ಹೋಗಿ ಎಷ್ಟ್ ಗಂಟೆ ಹೊಡಿಬೇಕು ಹೇಳಾರ ಹೇಳ್ರಲಿಪ್ಪ. ಬರೇ ಗಂಟಿನ ಕೈಲಿ ಹೊಡಿದಲ್ಲ, ತಲೆ ಗುದ್ದಿ ಗುದ್ದಿ ಹೊಡಿತೇನಿ.
ನೀನೇ ತಾನೆ?
ಏನ್ ನಾನೇ ತಾನೇ?
ಒಂದು ಹುಡುಗಿನ ಪಟಾಯಿಸಕ್ಕಾಗದೆ ಒದ್ದಾಡ್ತಾ ಇರೋದು.
ನಿನಗೆ ಹೆಂಗ್ ಗೊತ್ತಾತ ಐಸು? ಅಂದ್ರು ಒಂದ್ ಹುಡ್ಗಿನ್ ಪಟಾಯಿಸಿ ಪಿಟ್ ಮಾಡಿದ್ದೆ ಐಸು. ಆಕಿ ನಾ ಬ್ಯಾಡ ಅಂತೇಳಿ ಪೋರ್ಟ್ ಆಗಿ ಗಿಡದ ಮೇಲೆ ಹತ್ತಿ ಡ್ಯಾನ್ಸ್ ಮಾಡಾಕುಂತಾಳೆ ನೋಡಲ್ಲಿ. ನಿನಗ್ ಡ್ಯಾನ್ಸ್ ಮಾಡಕ್ ಭೂಮಿ ಮೇಲೆ ಯಾವ ಜಾಗನ ಸಿಗ್ಲಿಲ್ಲೇನು ಆ ಡ್ಯಾನ್ಸಿಂಗ್ ಟವರಾಣಿ?
ಬರೀ ಎರಡು ಮೂರೋ ಡ್ಯಾನ್ಸ್ ನೋಡ್ಬಿಟ್ಟು ಇಷ್ಟೊಂದು ಉರ್ಕೋತಾ ಇದೀರಲ್ಲ.
ನಾವೆಲ್ಲ ಉರ್ಕೊಂಡು ಬೇ ಡ್ಯಾನ್ಸಿಂಗ್ ಡ್ಯಾಮಕ್ಕ. ನಿನ್ ಮಗಳ ಮನ್ಯಾಗ ಡ್ಯಾನ್ಸ್ ಮಾಡುವ ಅಂದ್ರ ತೋಟದಾಗಿರೋ ಗಿಡದ ಮೇಲೆ ಹತ್ತಿ ಡ್ಯಾನ್ಸ್ ಮಾಡಾಕುಂತಾಳ.
ಅಲ್ಲೊಂದು ಸುಂದರ ತೋಟವಿದೆ.
ಆ ತೋಟದಲ್ಲಿ ಕೆಂಪು ಗೋರಿಲಾ ಇದೆ.
ಮಚ, ನಾನ್ ಶ್ರೀಮಂತ ಆಗೋದೆ ಅನ್ಕೋ.
ಆಯ್ತು ಅನ್ಕಂಡೆ. ಲೋ, ಎಲ್ಲ ಹೋಯ್ತಿದ್ಯಾ?
ಇವಾಗ ನಾನ್ ನಿಂತರ ಬಡವನ್ ಜೊತೆ ಇರ್ಬೇಕಾ?
ನಿಂದೇನೈತಪ್ಪ ಸಮಸ್ಯೆ?
ಅದಮ್ಮಮ್ಮ, ಕಿಪಿದ್ ಬ್ರೇಕಪ್ ಆಗೈತಲ್ಲ, ಆ ಕೇಸ್ನ ನೀನ ಹೆಂಗಾರ ಮಾಡಿ ತಗೊಂಡ ಕೋರ್ಟ್ ಒಳಗ್ ವಾದ ಮಾಡಿ ಕಿಪಿಗೆ ಏನ್ರ ನ್ಯಾಯ ಕೊಡ್ಸ್ಬೇಕ. ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳ, ನಾ ವಾದ ಮಾಡಿ ನಾ ಕಿಪಿಗ್ ನ್ಯಾಯ ಕೊಡಿಸ್ತೇನೆ.
ಏನು ಅವ್ನು ದೊಡ್ಡ ಅವನು?
ಬೋಸಡಿಕೆ ABCD ಬರದಲ್ಲ ನಿನಗೆ.
Me not telling ABCD ಮಾಮ, 12th pass. I am telling ABCD. Video ನೋಡಕ್ ಕುಂತವ್ರ ಎಲ್ಲ ಓಡ್ ಹೋಗಿಂಗೆ. ಕಿಪ್ಪಿ, ನಿನ್ ಸಂಬಂಧ ಮಾಮ ನನ್ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕುಂತಾನೆ.
ಓ, ನಿಂಗೆ ಮಾನ ಮರಿ ಕಲಿಯೋ ಕೆಲಸ ನಾವೇನ್ ಮಾಡಿದೀವಿ?
ಗೊತ್ತಿಲ್ಲ ನಿನಗೆ, ಏನೋ ಮಾಡಿ ನೀನು. ನನಗ ಅಂತಿ, ನಿನ್ ಸಂಬಂಧ ಏನೇನ್ ಮಾಡಿಲ್ಲ ನಾನು.
ನೀನ್ ನನಗ್ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡ್ ನೋಡೋಣ.
ಆನ್ಸರ್ಗೆ ಹೆಂಗ್ ಉತ್ತರ ಕೊಡ್ಲಿ ಕಿಪ್ಪಿ? ಕ್ವಶನ್ ಕೇಳಿದ್ರೆ ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಒಳಗ ಉತ್ತರ ಕೊಡ್ತಿದ್ದೆ ನಿನಗೆ.
ABCD ಬರಲ್ಲ ನನ್ನ ಮಗ್ಗ.
ಯಪ್ಪ ಮಾಮ, ಗೊತ್ತಾಯ್ತ್ ಬಿಡಪ್ಪ. ನಾಲ್ಕು ಅಕ್ಷರ ಇಂಗ್ಲಿಷ್ ಒಳಗ ಟಾಕಿಂಗ್ ವಿತ್ I am ಕಿಪ್ಪಿ.
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೇ ಇಷ್ಟ್ ಮಾತಾಡಿದ್ರೆ, ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ನೆಷ್ಟ್ ಮಾತಾಡ್ಬೇಕು? You illiterate.
You illiterate fool ಅಂದ್ರೆ ಏನ್ ಮಾಮ?
ಹಮ್ಕೋ.
2 ನಿಮಿಷ ಬ್ರೇಕ್. ಯಾಕೆ? ಅಣ್ಣ ಹುಚ್ಚ ಇದು ಮುಖ ತೊಳ್ಕೊಂಡ್ ಬರ್ತಾರಂತೆ. ಏ ಅಣ್ಣ, ಹುಚ್ಚಾಲ ಯಾಕೆ ಮುಖ ತೊಳ್ಕೊಬತ್ತೀಯ? ಒಳ್ಳೆ ನೀರೆಲ್ಲ ತೊಳ್ಕಬಾ. ಹಣ್ಣು ದಪ್ಪ ಇದೆ.
ಓ, ಸರಿಯಾಗಿ ದಪ್ಪಗಿದೆ. ಇಷ್ಟೊಂದ್ ಚಿಕ್ಕದಾಗೈತಲ್ಲ, ಉಸಿರು ಕಟ್ದಂಗಾಗಲ್ವಣ?
ಮೂಗೇನ್ ಕುಂಡಿಲೈತಾ ಮಕ್ಕಳಲ್ವ ಇರೋದು?
ಆ.
ಮೂಗೇನ್ ಕುಂಡಿಲೈತಾ ಮಕ್ಕಳಲ್ವ ಇರೋದು?
ಲವ್ ಬಾಯ್ಲಿ, ಇಲ್ಲಿ ನೋಡು, ಬಡಿ ಮಗ ಎಲ್ಲಿ ಈಜ್ ಕಲಿತಾವನೆ.
ಲೋ, ಈಜೆಲ್ಲ ಅವ್ನ್ ಸುಸೈಡು ಸುಸೈಡ್ ಕಲ ಎತ್ಲಾ.
ಏ, ನನಗೀಜ್ ಬರಲ್ಲಪ್ಪ.
ಅವನ ಇನ್ಸ್ಟಾಗ್ರಾಮ್ದ ಸಿಂಹ ಅಂತಿಂತ ಸುಳೆ ಮಕ್ಕಳು ಹುಟ್ಟಿ ಬಿಟ್ಟಾರು. ನಮ್ಮ ನೋಡ್ರಿ, ಅವ್ ಕಿಮ್ಮತ್ತ ಕೊಡ್ಬಾಲ್ ಈಗ.
దెబ్బలు పడతాయి రాజా, దెబ్బలు పడతాయిరో, దెబ్బ దెబ్బ దెబ్బలు పడతాయిరో. కీచ్ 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 కీచ్. దెబ్బలు పడతాయి రాజా, దెబ్బలు పడతాయి.
ಅಯ್ ಅಯ್, ಯಾರಲ್ಲಿ? ಯಾಕ್ರೋ ನೀರಲ್ಲಿ ಕಸ ಹಾಕ್ತಿದ್ದೀರಾ?
ವಾರ ಸೈಡ್ಗೆ. ಊಟ ಕೊಡ್ತಾ ಇದ್ದೀರಾ? ಕೊಡಿ ಕೊಡಿ.
ಮೇಲ್ ಬಾ, ಕೊಡ್ತೀನಿ.
ನಂಗ್ ಮೇಲೆಲ್ಲ ಬರಲ್ಲ, ನಂಗ್ ನಾಚಿಕೆ ಆಗುತ್ತೆ. ಎಲ್ಲ ನನ್ ನೋಡಿ ಎದ್ರಕೊಂಡ್ಬಿಡ್ತಾರೆ, ನಂಗೂ ಭಯ ಆಗುತ್ತೆ.
ಆಯ್ತ್ ತಗೋ ಗುರು, ತಿನ್ಕೋ ಗುರು. ಒಂಚೂರಾದ್ರೂ ಆಚೆ ಬಾ ಗುರು, ಬಾ ಗುರು.
ಆಯ್ತು, ಬರ್ಲಾ ಮೇಲೆ? ನಾನ್ ನೋಡಿ ಯಾರು ಎದ್ರಕೊಂಬೇಡ್ದ ಆಮೇಲೆ.
ಏನ್ ಆಮೇಲೆ ಎದುರ್ಕೊಳ್ಳ ತಗೋ.
ಚೆನ್ನಾಗೈತೆ, ಇನ್ನ ಕೊಡ್ರಿ. ನೀವೇ ಬಂದಿರಾ?
ಏ ಇಲ್ಲ ಇಲ್ಲ, ನಾವ್ ಬರಲ್ಲ. ಏ, ನೀನ್ ತುಂಬಾ ಕ್ಯೂಟ್ ಆಗಿದ್ಯಾ ಲೇ.
ಏನೋ ಹಿಂಗೆಲ್ಲ ಮಾಡ್ರೆ ನೋಡಿ ನಂಗ್ ನಾಚಿಕೆ ಆಗುತ್ತೆ, ನಾನು ಹತ್ ಬಿಡ್ತೀನಿ.
ಗೈಸ್, ನೀವು ಚಿಕ್ಕ ವಯಸ್ಸಲ್ಲಿ ಪೋಲಿಯೋ ಏನಾರು ಹಾಕ್ಸಿಲ್ಲ ಅಂದ್ರೆ ದಯವಿಟ್ಟು ಹಾಕ್ಸಿ, ಯಾಕಂದ್ರೆ ದೊಡ್ಡವರಾದ್ಮೇಲೆ ನಿಮ್ಗೂ ಹಿಂಗ ಆಗ್ಬಿಟ್ರೆ ಕಷ್ಟ. ಅಣ್ಣಂಗೆ ಚಿಕ್ಕ ವಯಸ್ಸಿಂದ ಬಸ್ ಓಡಿಸ್ಬೇಕು ಅಂತ ಆಸೆ ಇತ್ತಂತೆ, ಅರೆ ಓಡ್ಸಕ್ಕಾಗಿಲ್ಲ, ಅದಕ್ಕೆ ಇವಾಗ ಹಿಂಗಾಡ್ತವನೆ.
ಮೂವಿ ಒಂದ್ ಮೂವಿ ಆದ್ರೂ ನನ್ ಮುಖಕ್ ಮಾಡ್ಬೇಕಲ್ಲ ಅಂತ ನನಗೆ ಅನ್ಸಿತ್ತು.
ಯಾವ ಇವೆಲ್ಲ?
ಈ ಬರೀ ಎಲ್ಲರ ಹತ್ರ ಬರೀ ಉಗಿಸ್ಕೊಳ್ಳೋದೇ ಆಗೋಯ್ತಲ್ಲ. ಒಂದ್ ಈ ಮುಖಕ್ಕೆ ಒಂದ್ ಮೂವಿ ಆದ್ರೂ ಮಾಡಿಲ್ಲ ಅಂದ್ರೆ ಹೆಂಗೆ? ನಾ ಕನ್ನಡಿ ಮುಂದೆ ನಾನು ಬೈಕೊಂತಿದ್ದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸುಮ್ಮನೆ ಅದೇನೇನೋ ಕಂಟೆಂಟ್ ಮಾಡ್ತೀನಿ, ಅದೇನೇನೋ ಮಾಡ್ತೀನಿ. ನಾ ಈ ಮುಖಕ್ಕೆ ಒಂದ್ ಮೂವಿ ಮಾಡಲ್ಲ ನಾನು, ಒಂದ್ ಯಾರು ಕರಿಯೋದೇ ಇಲ್ಲಲ್ಲ. ಸುಮ್ಮನೆ ಚೆನ್ನಾಗಿನಿ, ಕಿಪಿ ಕಿಪಿ ಚೆನ್ನಾಗಿದೆ ಅಂತ ಹೇಳ್ತಾ ಒಂದ್ ಮೂವಿ ಕೊಡಲ್ಲ ಅಂತ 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 ಅನ್ಸ್ತು. ಮತ್ತೆ ನಿಜ ಹೇಳ್ಬೇಕಿದ್ರೆ ನನಗೊಂದ್ ಮೂವಿ ಬಂದಿತ್ತು, ನಾನ್ ಬಿಟ್ಬಿಟ್ಟಿದ್ದೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೋಡ್ರಿ, ಚಲೋ ನೋಡ್ರಿ. ಈಕೀಗ ಈಕಿ ನಂಗ್ ದೋಖಾ ಮಾಡ್ಯಾಳ. ಈಕಿಗ್ ಹೋಗ್ ಕಡಿಬೇಕು. ನೀವು ಮಾಡ್ತಿರೋ, ನಿಮ್ ಗ್ರೂಪ್ ದವ್ರಿಗೆ ಹೇಳ್ತಿರೋ ನಂಗೆ ಗೊತ್ತಿಲ್ಲ. ಆಕೆಲ್ ಡ್ಯಾನ್ಸ್ ಮಾಡ್ತಾಳ, ಹೋಗ್ ಚಲೋ ಆಕಿನ್ ಕುಂಡಿನ ಕಡ್ದು ಬರ್ಬೇಕು. ಹಾ.
ಮಕ್ಳಿರೋ ಒಬ್ಳು ವಿದ್ವೆ ಹೆಂಗ್ಸು ಮೂರ್ ಜನ ಮಕ್ಳಿರೋ ಒಬ್ಬ ಹುಡುಗನ್ ಮದ್ವೆ ಆಯ್ತಾಳೆ. ಇಬ್ರು ಮದ್ವೆ ಆದ್ಮೇಲೆ ಇಬ್ರಿಗೂ ಇನ್ನ ಮೂರ್ ಮಕ್ಳಾಗುತ್ತೆ. ಒಂದ್ ದಿವ್ಸ ಮನೇಲಿ ಎಲ್ಲಾ ಮಕ್ಳು ಸೇರ್ಕೊಂಡ್ ಸರಿಯಾಗಿ ಜಗಳ ಆಗ್ಬಿಡುತ್ತೆ. ಹೆಂಡತಿ ಗಂಡಂಗ್ ಫೋನ್ ಮಾಡ್ಬಿಟ್ಟು ಹೇಳ್ತಾಳೆ, ಏನು ಅಂದ್ರೆ ಬೇಗ ಮನೆಗ್ ಬನ್ನಿ, ನಮ್ ಮಕ್ಳು ಮತ್ತೆ ನಿಮ್ ಮಕ್ಳು ಸೇರ್ಕೊಂಡು ನಮ್ಮಿಬ್ರು ಮಕ್ಳು ನಾಯಿ ಹೊಡೆದಂಗ್ ಹೊಡಿತವ್ರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.